ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಬಸ್ಸಿಂದ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಒಬ್ರು ನಾಗರತ್ನ ಅಮ್ಮ ಅಂತ, ತುಂಬಾ ಏಜ್ ಆಗಿದೆ ಅವ್ರಿಗೆ, ಒಂದು 50+ ಆಗಿದೆ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅನ್ಕೊಂತೀನಿ. ಒಂದ್ ನಿಮಿಷ ಇರಿ, ವ್ಯೂ ತೋರಿಸ್ತೀನಿ. ಅವರು ತುಂಬಾ ದಿನದಿಂದ ನಿಮ್ಮನ್ನ ನೋಡ್ಬೇಕು ನೋಡ್ಬೇಕು ಅಂತ ಹೇಳ್ತಾನೆ ಇದ್ರು, ಬನ್ನಿ ಮೀಟ್ ಮಾಡಿ ಅಂತ ಅಂದ್ಬಿಟ್ಟು. ಆಮೇಲೆ ಜೊತೆಗೆ ನನ್ನ ವಿಡಿಯೋಸ್ನು ಅಷ್ಟೇ ತುಂಬಾ ಫಾಲೋ ಮಾಡ್ತಾರೆ ಅವರು. ಸೊ ನಾವು ಅಮ್ಮನ ವಯಸ್ಸವ್ರಲ್ವಾ, ಇವತ್ತು ಲಕ್ಷ್ಮಿ ಹಬ್ಬಕ್ಕೆ ಬೇರೆ ಕರೆದಿದ್ರು ಅವರು, ಹಂಗಾಗಿ ಹೋಗ್ತಾ ಇದ್ದೀನಿ. ಯಲಹಂಕದಲ್ಲಿದ್ದೆ ನಾನು. ಅವ್ರ ಮನೆ ಬಂದು ಚಿಕ್ಕಬಾಣಾವರ. ನನ್ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಮಗನ್ ಮನೇಲೆ ಬಿಟ್ಟಿದ್ದೀನಿ. ಪಾಪ ಅವರು ತುಂಬಾ ದಿವಸದಿಂದ ಹೇಳ್ತಾ ಇದ್ರಲ್ಲ, ಸರಿ ಇವತ್ತು ಒಂದು ಒಕೇಶನ್ ಇತ್ತು, ಒಳ್ಳೆ ದಿವಸ ಕರೆದಿದ್ದಾರೆ ಅಂತ ಅಂದ್ಬಿಟ್ಟು ಹಬ್ಬಕ್ ಹಂಗೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಕೂತಿದೀವಿ. ಇನ್ನ ಒಂದ್ 10 ಮಿನಿಟ್ಸ್ ಆಗುತ್ತೆ. ಇವಾಗ ಸಂಜೆ ಆಲ್ರೆಡಿ, ಇನ್ನೇನ್ 5 ಗಂಟೆ ಆಗ್ತಾ ಬರ್ತಾ ಇದೆ. ಬೆಳಗ್ಗೆಯಿಂದ ನಮ್ಮ ಮನೇಲಿ ಇದ್ವಿ. ಆಕ್ಚುಲಿ ಇವಾಗ ಬೇಗ ಹೋಗಿ ಬೇಗ ಬರ್ಬೇಕು. ಮನೇಲೂನು ಮಗಳ ಕೈಯಿಂದ ಅರ್ಶಿನ ಕುಂಕುಮ ಕೊಡ್ಸ್ಬೇಕು ಅಂತ ಹೇಳಿದಾರೆ ನಮ್ಮ ಅತ್ತೆ. ಸೊ ಹಂಗಾಗಿ ಇನ್ನೇನ್ ಬಂತು.
ಏನಮ್ಮ, ಏನು ನೋಡಿ, ಈಗ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಒಂದು ಮುಕ್ಕಾಲ್ ಗಂಟೆ ಏನೋ ಆಯ್ತು, ಹಾಫ್ ಆನ್ ಅವರ್ ಅನ್ಕೊಂತೀನಿ. ಸೊ ಇದ್ರ ಒಳಗಡೆ ಹೋಗಿ ಬ್ರಿಡ್ಜ್ ಹತ್ಬೇಕು, ಬ್ರಿಡ್ಜ್ ಹತ್ತಿ ಬ್ರಿಡ್ಜ್ ಇಳಿಬೇಕಂತೆ. ಬನ್ನಿ ಹೋಗೋಣ. ನನ್ ಮಗಳು ಟ್ರೈನೇ ನೋಡಿರ್ಲಿಲ್ಲ, ಅಂದ್ರೆ ಮೀನ್ಸ್ ಹೋಗಿರ್ಲಿಲ್ಲ ಅದ್ರಲ್ಲಿ. ಇದೇ ರೈಲ್ವೆ ಸ್ಟೇಷನ್ ಚಿನ್ನಿ, ಇದೇ ಟ್ರೈನ್. ಸೊ ರೈಲ್ವೆ ಸ್ಟೇಷನ್ ಅಮ್ಮ ಇದು, ನೋಡಲ್ ಟ್ರೈನ್ ಅಲ್ಲಿ ನಿಂತ್ಕೊಂಡೈತೆ. ಇವಾಗ ಮೆಟ್ಲತ್ತಿ ಹೋಗ್ಬೇಕು ನಾವ್, ಆ ಕಡೆ ಹೋಗ್ಬೇಕು. ಹ್ಮ್ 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 ನನ್ ಮಗಳಿಗೆ ಫ್ರಾಕ್ ಹಾಕ್ಸ್ಬಿಟ್ಟಿದೀನಿ ಇವತ್ತು. ನಿಧಾನಕ್ ಬಾ, ಆಯ್ತು ಪರವಾಗಿಲ್ಲ, ನಿಧಾನಕ್ಕೆ ಬಾ.
ನನ್ ಮಗಳು ಆಕ್ಚುಲಿ ಬರಲ್ಲ ಅಂತ ಅಂದ್ಲು. ಪಾಪ ನಾನೇ ಬಾಮ್ಮ ಅಂತ ಅನ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀನಿ. ನನ್ ಮಗಳು ಫ್ರಾಕ್ ಎಲ್ಲ ಹಾಕ್ಸ್ಕೊಂಡು, ಅಲ್ಲಮ್ಮ ಜಾಣ ಮಮ್ಮ ಜೊತೆ ಬರುತ್ತೆ ನಮ್ಮ ಮಗ. ನಡೀಚಿನಿ. ಇವಾಗ ಅಲ್ಲಿ ಹೋಗಿ ಇಳಿಬೇಕು ಅಂದ್ರೆ ಈ ಬ್ರಿಡ್ಜ್ ಇಂದ ಆ ಕಡೆ ಮೆಟ್ಲತ್ರ ಹೋಗ್ಬೇಕಂತೆ. ಅಲ್ಲಿ ಒಂದು RR college ಇದೆ, ಅಲ್ಲಿಗೆ ಬನ್ನಿ ಬರ್ತೀನಿ ಅಂತ ಹೇಳಿದಾರೆ. ನಾನು ಕೂಡ ಫಸ್ಟ್ ಟೈಮ್ ಅವ್ರನ್ನ ನೋಡ್ತಾ ಇರೋದು, ಫೋನಲ್ಲಿ ಅಷ್ಟೇ ಮಾತಾಡ್ಸಿರೋದು ನಾನು. ಅಂಡ್ ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಹಂಗಾಗಿ ಅವ್ರಿಗೆ ಏನಾದ್ರೂ ಒಂದು ಗಿಫ್ಟ್ ಕೊಡೋಣ ಅನ್ನಿಸ್ತು. ಅದಕ್ಕೆ ಒಂದ್ ಸ್ಯಾರಿ ಪರ್ಚೇಸ್ ಮಾಡಿದೀನಿ, ಅವರಿಗೆ ಕೊಡ್ತೀನಿ. ಇವತ್ತು ಹಬ್ಬ ಬೇರೆ ಅಂಡ್ ಅವರು ಸಹ ಮುತ್ತೈದೆ ಬೇರೆ, ಅದಕ್ಕೆ ಬರಿಗೈಲಿ ಹೋಗೋದು ನಂಗೆ ಅಷ್ಟ್ ಚೆನ್ನಾಗ್ ಕಾಣಿಸ್ಲಿಲ್ಲ. ಟ್ರೈನ್ ಬಂದೈತೆ. ಆಕ್ಚುಲಿ ಇನ್ನೊಂದೇನ್ ನೆನ್ಪು ಗೊತ್ತಾ ನಮ್ಗೆ, ಈ ಟ್ರೈನ್ ಅಲ್ಲಿ ನಮ್ಮ ಊರಿಗೆ ಹೋಗಕ್ಕೆ ನಾವು ಟ್ರೈನಲ್ಲೇ ಹೋಗ್ತಾ ಇದ್ದಿದ್ದು ಯಾವಾಗ್ಲೂ, ಎನಿ ಟೈಮ್. ನಮ್ದು ಇದೇ ರೂಟಲ್ಲಿ ಹೋಗ್ತಾ ಇದ್ದಿದ್ ನಾವು. ನಾವು ಇಲ್ಲಿಗ್ ಬಂದ್ಮೇಲೆ ಇಲ್ಲಿಗ್ ಬರ್ತಾ ಇದ್ವಿ ನಾವು ಟ್ರೈನ್ ಹತ್ತೋದಿಕ್ಕೆ, ಊರಿಗೆ ಹೋಗಕ್ಕೆ. ನಾವ್ ಅಮ್ಮನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದೆ. ಅದೇ ನೆನ್ಪು ನನ್ಗೆ ಇಲ್ಲಿಗ್ ಬಂದಾಗಿಂದ. ನಮ್ಮೂರಿಗೆ ಆಕ್ಚುಲಿ ಟ್ರೈನಲ್ಲಿ ಹೋದ್ರೇನೆ ಚೆನ್ನಾಗಿರ್ತಿತ್ತು. ಅಂಡ್ ಟ್ರೈನ್ ಒಳಗಡೆ ಒಂದು ಚುರುಮುರಿ ಎಲ್ಲ ಮಾರ್ಕೊಂಡ್ ಬರೋರಲ್ಲ, ಅದು ಜಾಸ್ತಿ ಇಷ್ಟ ನನಗೆ. ನಿಧಾನ ನಿಧಾನ ಬಾ. ನಾನು ಅವ್ರನ್ನ ನೋಡೇ ಇಲ್ಲ, ಅವ್ರು ನನ್ನ ನೋಡಿದ್ದಾರೆ. ಹಂಗಾಗಿ ಹಂಗೆ ಗುರ್ತಿಡಿಬೇಕು ಅವ್ರು. ಅವ್ರು ನನ್ನ ಗುರ್ತಿಡ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು ಇವಾಗ. ಮೋಸ್ಟ್ಲಿ ಅವ್ರೇನಾ ಗೊತ್ತಿಲ್ಲ. ಕಾಲೇಜ್ ರೋಡಿಗೆ ಬನ್ನಿ ಅಂತ ಅಂದ್ರು, ಹೋಗ್ತಾ ಇದ್ದೀನಿ. ಅದು ಫಸ್ಟ್ ಟೈಮ್ ನಾನು ನನ್ನ ಸಬ್ಸ್ಕ್ರೈಬರ್ ಮನೆಗೆ ಹೋಗ್ತಾ ಇರೋದು. ಆಕ್ಚುಲಿ ನನ್ನ ತಮ್ಮ ಅವ್ರ ಮನೆಗೂ ಕರೆದಿದ್ರು. ಪಾಪ ಅವ್ನು ನೆನ್ನೆನೆ ಕರೆದ್ಬಿಟ್ಟು ಹೋಗಿದ್ದ, ಬಾ ಎಲ್ಲಾರನು ಕರ್ಕೊಂಡು ಮಕ್ಳುನ ಅಪ್ಪನ ಅಂತೆಲ್ಲ. ಬಟ್ ನಾನ್ ಬೆಳಗ್ಗೆನೆ ಬರೋಣ ಅನ್ಕೊಂಡೆ, ನಮ್ಮನೇಲೇನೆ ಟೈಮ್ ಆಯ್ತು. ಬಟ್ ಅಂಡ್ ಮಗಳು ಕೂಡ ಮಲ್ಕೊಂಡ್ಬಿಟ್ಟಿದ್ಲು ನೋಡಿ, ಅವಳನ್ನ ಬಲವಂತ ಮಾಡಿ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಬರ್ತಾ ಇದೀನಿ. ಟೈಮ್ ಆದ್ರೆ ಬರ್ತೀನಿ ಅಂತ ಹೇಳಿದ್ದೆ. ಅಂಡ್ ಇವಾಗ ಇಲ್ಲಿ ಸ್ವಲ್ಪ ಬಾಣವಾರ ಅಂತಂದ್ರೆ ನಮ್ಮನೆಗೂ ಇಲ್ಲಿಗೆ ಸ್ವಲ್ಪ ಹತ್ರ ಅಂತ ಅನ್ನಿಸ್ತು. ಸೊ ಪಾಪ ಕರ್ದಿದ್ರಲ್ಲ ಅಂದ್ಬಿಟ್ಟು ಮುಗಿಸ್ಕೊಂಡ್ ಹೋಗೋಣ ಅಂತ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ. ಪರವಾಗಿಲ್ಲ ಇನ್ನೊಂದ್ ದಿವಸ ಬಾ ಅಂತ ಅಂದ್ರು. ಅದಕ್ಕೇನೆ ಈ ಕಡೆ ಕುತ್ಕೋಬೇಕು.
ಈ ಕಡೆ ಬಾ ಚಿನ್ನಿ, ಬಾಯಿ. ಸಿಂಪಲ್ ಆಗಿ ಮಾಡಿದೀರಾ ಅಷ್ಟೇ. ಕೂಚೋ ಬಾಯ್ಲಿ. ಗಾರ್ಡನ್ ಚೆನ್ನಾಗಿ ಮಾಡ್ಕೊಂಡಿದೀರಾ. ಈ ಕಡೆ ಬಾಮ್ಮ, ಈ ಕಡೆ ಬಾ. ಶ್ಶ್. ಹಾ, ನೋಡು ಚಿನ್ನಿ, ಪೊಮೊಗ್ರಾನೇಟ್ ನನ್ ಮಕ್ಳಿಗೆ ಇಷ್ಟ.
ಇದೇನಿದು?
ಯಾವ್ದಮ್ಮ?
ಇದು.
ಯಾವುದು?
ಇದು.
ನೋಡು, ನನ್ ಮಗಳು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು. ಹಾ, ಬಾ, ಅಲ್ಲಿ ತಾತ ಕೊಡ್ತಾರಂತೆ, ಬಾ ಪೊಮೊಗ್ರಾನೇಟ್. ನೋಡು, ಫುಲ್ ಗಾರ್ಡನ್. ಎಲ್ಲ ಚೆನ್ನಾಗ್ ಹಬ್ಕೊಂಡೈತೆ.
ನಿಮ್ದು ಯಾವೂರು?
ನಮ್ದು ಇಲ್ಲಿ ಕೊಡಗೆಹಳ್ಳಿ.
ಅಯ್ಯೋ, ಇಲ್ಲೇನಾ?
ಹಾ, ನಾವ್ ಅಪ್ಪ ಅವ್ರ ಊರ್. ನೀವೇನ ಬಿಟ್ಟಿರೋದು? ತುಂಬಾ ಚೆನ್ನಾಗೈತೆ. ಹಾ, ಬರ್ತೀನಿ. ಓಯ್, ಚೆನ್ನಾಗ್ ರಂಗೋಲಿಗಳು ಬಿಟ್ಟಿದಾರೆ ನೋಡಿ. ಬಾಮ್ಮ, ಅವ್ರ ಗಾರ್ಡನ್.
ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿ ದಾಟೋದು.
ಇದೇನೋ ಡಿಫ್ರೆಂಟ್ ಆಗಿದೆ. ಇದು ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಏನ್ ಹೂವ ಇದು? ಇಲ್ಲೊಂದ್ ಬಿಟ್ಟಿದೆ. ರೋಸ್ ತರ ಇದೆ, ಬಟ್ ಆದ್ರೆ ರೋಸ್ ಅಲ್ಲ ಇದು. ಹಾ, ಸ್ಮೆಲ್ ಬರುತ್ತೆ ಚೆನ್ನಾಗಿ. ನೋಡಿ, ಬದ್ನೆಕಾಯಿನೂ ಹಾಕೊಂಡವ್ರೆ ಅಲ್ಲಿ. ಚೆನ್ನಾಗಿದೆ ಗಾರ್ಡನ್. ಈ ತರ ವಿಶಾಲವಾಗಿರ್ಬೇಕು. ಇಲ್ಲಿ ನಿಂಬೆಹಣ್ಣು ಗಿಡನೂ ಹಾಕೊಂಡವ್ರೆ. ನನ್ ಮಗಳಿಗೆ ಹಾಲು ಕಾಯಿಸ್ಬಿಟ್ ಪಾಪ ಹಾರ್ಸಕ್ಕೆ ಅಂತ ಇಟ್ಟಿದ್ದಾರೆ. ನಾನು ಇಲ್ಲ ಅಷ್ಟ್ರಲ್ಲಿ ಗಾರ್ಡನ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಓ, ಇದ್ ನಿಂಬೆಹಣ್ಣು ಗಿಡದಾ? ಅಯ್ಯೋ, ಈ ತರ ನಾವು ಮೊಗ್ಗು ಬಿಡೋದು ನಾನು ನೋಡೇ ಇಲ್ಲ ಯಾವತ್ತೂನು. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರಲ್ಲಿ ಇವಾಗ ನಿಂಬೆಹಣ್ಣುಗಳು ಬಿಡೋದು ನಂಗೆ ಗೊತ್ತೇ ಇರ್ಲಿಲ್ಲ. ಹೋಗುತ್ತಾ. ಓ, ನಿಂಬೆಹಣ್ಣದ್ರಲ್ಲಿ ಫಸ್ಟ್ ಮೊಗ್ಗು ಬಿಟ್ಟು ಆಮೇಲೆ ಹಣ್ಣುಗಳು ಬಿಡೋದು. ಈ ದಾಳಿಂಬ್ರೆ ಹಣ್ಣು. ಓ, ಇಲ್ಲಿ ನೋಡಿ, ಹಸಿಮೆಣಸಿನ್ಕಾಯಿ ನೋಡಿ, ಪುಟ್ ಪುಟ್ಟ ಟೊಮೆಟೊ ಹಣ್ಣುಗಳು.
ನೋಡ್ಕೊಂಡು ಹೋಗಿಲ್ಲ ನೋಡಿ. ಇವಾಗ ಅವ್ರ ಮನೆಯಿಂದ ಮುಗಿಸ್ಕೊಂಡು ಅಲ್ಲಿ ಬ್ರಿಡ್ಜ್ ಹತ್ತದ್ ಬೇಡ, ದೂರ ಆಗುತ್ತೆ ಅನ್ಬಿಟ್ಟು ಟ್ರ್ಯಾಕ್ ಮೇಲೆ ಹೋಗ್ತಾ ಇದ್ವಿ. ಶಾರ್ಟ್ ಕಟ್ ಅಂತ ಈ ಕಡೆ ಬರ್ತಾ ಇದೀವಿ. ಹಾ ಹಾ, ಪಾಪ ಎತ್ಕೊಂಡವ್ರೆ ನನ್ ಮಗಳನ್ನ. ಇನ್ನು ಆ ಕಡೆ ಬ್ರಿಡ್ಜ್ ಮೇಲಿಂದ ಬಂದ್ರೆ ಸುಸ್ತಾಗ್ ಹೋಗ್ತಿತ್ತು. ಇದು ಹಾ.
ಯಾಕಂದ್ರೆ ಈ ಕಡೆ ಬಂದ್ರೆ ನಿಮ್ಗೆ ಅಡ್ರೆಸ್ ಹೇಳಕ್ಕಾಗಲ್ಲ ಲಕ್ಷ್ಮಿ.
ಹೌದೌದು, ಈಸಿನೇ ಇದೆ. ಬಟ್ ನೀವ್ ಹೇಳಿದ ರೂಟ್ ಕರೆಕ್ಟ್ ಇದೆ, ಬಟ್ ಈ ಶಾರ್ಟ್ ಕಟ್ ಈಸಿ ಆಯ್ತು.
ನಾನು ನಿಮ್ಗೆ ಅದಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಅದು ಇದು ಏರಿಯಾ ಸರಿ ಇಲ್ಲ.
ಹಾ. ಹೌದು ಹೌದು, ಕತ್ಲು, ಈ ಟ್ರ್ಯಾಕ್ಗಳು, ಟ್ರೈನು.
ಕತ್ಲು. ಈಗೊಂದು ಕೆಲಸ ಮಾಡಿ.
ಯಾವ್ದೋ ಗಾಡಿ ನಿಂತ್ಕೊಂಡೈತೆ. ಚಿಕ್ಕಬಾಣಾವರ ನೋಡಿ, ನಾವ್ ಅವ್ರ ಮನೆಗ್ ಹೋಗಿದ್ವಲ್ಲ, ಪಾಪ ನನ್ಗೆ ಮಗಳಿಗೆ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ತೋರಿಸ್ತೀನಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ. ನಾನು ಕೂಡ ಅವ್ರಿಗೆ ಸ್ಯಾರಿ ಕೊಟ್ಟೆ, ತುಂಬಾ ಖುಷಿ ಆದ್ರು. ಮನೆಗ್ ಹೋದ್ಮೇಲೆ ತೋರಿಸ್ತೀನಿ ಆಯ್ತಾ. ಇಲ್ಲಿಗ್ ಬಂದ್ವಿ, ಇವಾಗ ಬಸ್ಸಲ್ಲಿ ಯಲಹಂಕಕ್ಕೆ ಹೋಗ್ಬೇಕು. 6 ಗಂಟೆ ಆಗೋಯ್ತು. ಒಂದು ಹಾಫ್ ಆನ್ ಅವರ್ ಏನೋ ಟೈಮ್ ಸ್ಪೆಂಡ್ ಮಾಡಿದೆ ಅಷ್ಟೇ. ಹಾಫ್ ಆನ್ ಅವರ್ ಇಲ್ಲ ಬಿಡಿ, ಕಾಲ್ ಗಂಟೆ 20 ನಿಮಿಷ. ಬೇಗ ಬೇಗ ಹೋಗ್ಬೇಕು ಇವಾಗ. ನಾನು ಅದ್ ಎಲ್ಲಿಗೆ ಹೋದ್ರು ಬಂದ್ರು ಅರ್ಜೆಂಟ್ ಪಾರ್ಟಿ ನಾನು. ನೋನಮ್ಮ, ಟ್ರೈನಲ್ಲಿ ಇನ್ನೊಂದ್ಸಲಿ ಕರ್ಕೊಂಡು ಹೋಗ್ತೀನಿ ಬಾ ಎಲ್ಗಾದ್ರೂನು, ಸರಿನಾ?
ಹೋಗಬೇಕಾದ್ರೆ ಏನೋ ಸಲೀಸಾಗಿ ಹೋಗ್ಬಿಟ್ಟೆ ಆಯಿತಾ. ಬರಬೇಕಾದ್ರೆ ಎಂಥ ಎಡವಟ್ಟು ಕೆಲಸ ಮಾಡ್ಕೊಂಬಂದಿದ್ದೀನಿ ಗೊತ್ತಾ? ಹೇಳ್ತೀನಿ ಬನ್ನಿ ಏನೇನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು.
ಬಂದ್ವಿ ಫೈನಲಿ, ಬಟ್ ಬೇಜಾರಾಗೋಯ್ತು ನಿಜಕ್ಕೂ. ಏನಕ್ಕೆ ಅಂತಂದ್ರೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನಿಂದ ಯಲಹಂಕಕ್ಕೆ ಬಸ್ ಬರುತ್ತಾ ಅಂತ ಕೇಳಿದೆ. ನಾನು ಮೊದಲೇ ಅಪರೂಪಕ್ಕೆ ಬಸ್ಸಲ್ಲಿ ಓಡಾಡೋಳು. ಯಾವುದೋ ಒಂದು ಆಂಟಿ, ಹ್ಞೂ ಬರುತ್ತೆ, ಬಂತು ನೋಡು, TB ಕ್ರಾಸಲ್ಲಿ ಇಳ್ಕೊಂಬಿಡು, ಅಲ್ಲಿಂದ ಯಲಹಂಕಕ್ಕೆ ಸಿಗುತ್ತೆ ಅಂದರು. ನಾನು ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಇದು ಹೆಸರುಘಟ್ಟಕ್ಕೆ ಹೋಗ್ತೈತಲ್ಲ ಅಂತ. ಆಮೇಲೆ ಅಲ್ಲೋಗಿ ಇಳ್ಕೊಂಡೆ, ಯಾವುದು ಬಸ್ ಬರ್ತಾ ಇಲ್ಲ, ಆಟೋ ಬರ್ತಾ ಇಲ್ಲ, ಓಲಾ ಬರ್ತಾ ಇಲ್ಲ, ತಲೆ ಕೆಟ್ಟೋಯ್ತು ನನಗಂತೂ. ಆಮೇಲೆ ಅಲ್ಲಿಂದ MS ಪಾಳ್ಯಕ್ಕೆ ಬಂದು, MS ಪಾಳ್ಯದಿಂದ ಯಲಹಂಕ ಬರೋಷ್ಟ್ರಲ್ಲಿ 8 ಗಂಟೆ ಆಗೋಯ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಗೈತೆ ನನಗಂತೂ, ಬಂದು ಲೇಟ್ ಆಯಿತು ಅಂತ.
ನೋಡಿ, ನನ್ನ ಮಗಳು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ, ಪುಟ್ಟಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಖುಷಿ ಆಯಿತು ನನಗೂ.
ನೋಡಿ, ಇದು ಒಂದು ಸ್ಯಾರಿ ಕೊಟ್ಟಿದ್ದಾರೆ ಅಂಡ್ ಒಂದು ಬ್ಲೌಸ್ ಪೀಸು. ಇನ್ನ ಒಂದು ನನ್ನ ಮಗಳದ್ ಡ್ರೆಸ್ ಕೊಟ್ಟಿದ್ದಾರೆ, ಅದು ತೋರಿಸ್ತೀನಿ, ಅವಳು ವೇರ್ ಮಾಡಿದಾಳೆ.
Thanks for watching my channel. Keep supporting.